ಪ್ಯಾರೆಂಟ್ಸ್ಗಳ್ ಕರ್ಕೊಂಡು ಸಾರಿಗೆ ಹೇಳ್ತಿರಂದ್ರೆ ನಿಮ್ಮ ಸ್ಟೂಡೆಂಟ್ಗಳು ಜರ ಬ್ರೈಟ್ ಇದ್ದಾರೆ ಸ್ಟಡಿದಾಗ ನೀವು ಅವ್ರ ಮೇಲೆ ಜರ ಫೋಕಸ್ ಮಾಡಬೇಕು ಅನನ್ನ ಅದು ನಮ್ಮ ಅಪ್ಪ ಹತ್ತನೇ ತಗ ಸಾಲಿ ರೀ ನಮ್ಮ ಅವ ಏನು ಸಾಲಿ ಕಲ್ತಿಲ್ಲ ಅಂತ ಅಪ್ಪ ಏನು ನಿರ್ಧಾರ ಮಾಡಿದ್ರು ಈಗ ಏನಿಲ್ಲ ಕುರಿ ಬಿಟ್ಬಿಡೂ ಮತ್ತು ಊರಾಗ ಶಿಫ್ಟ್ ಮಾಡು ಯಾಕ ಹುಡುಗರು ಸಾಲಿಗೆ ಪಿಲಿಗೆ ಹಾಕೋದಿತಿ ಅಂತ ನಮ್ಮ ಕುರುಗಳೆಲ್ಲ ಮಾಮನ ಕಡೆ ಬಿಟ್ಬಿಟ್ಟು ಅವ್ರು ಊರಾಗ ಶಿಫ್ಟ್ ಮಾಡಿದ್ರು ಅಂದರೆ ಹಿಂಗೆ ಸಡನ್ ಆಪ್ ಆಕ್ಯುಪೇಷನ್ ಆಯಿತು ಕುರಿದಿಂದ ನಮಗೆ ಜರ ರಿಸೋರ್ಸ್ ಸಿಗ್ತಿತ್ತು ಅವಾಗ ನೂರಂತ ಕುರಿ ಇದ್ದು ನಮ್ಮ ಅಂತ ಅಲ್ಲಿಂದ ಮುಂದೆ ಅದರ ನಾವು ಎಂಟನೇದ ಶಿಫ್ಟ್ ಆದಬೇಕಾ ಎಂಟನೇದಿಂದ ಹನ್ನೆರಡನೇ ತನಕ ಇಕಾನಾಮಿಕ್ ಹಾರ್ಡ್ಶಿಪ್ ಬಂದು ನಮ್ಮ ಫ್ಯಾಮಿಲಿದಾಗ ಯಾಕೆ ಅರ್ನಿಂಗ್ ಸೋರ್ಸ್ ಕಡಿಮೆ ಆಯಿತು ಮತ್ತು ಒಂದೇ ಎಕರೆ ಹೊಲ ಇತ್ತು ಒಂದೇ ಎಕರೆ ಹೊಲದಾಗ ಟೆನ್ ಸಸ್ಟೈನ್ ಮಾಡೋದು ಭಾಳ ಡಿಫಿಕಲ್ಟ್ ಇತ್ತು ಸೊ ಆ ಟೆನ್ ಅಂದ್ರೆ ಐದು ವರ್ಷ ಭಾಳ ಡಿಫಿಕಲ್ಟ್ ಇತ್ತು ಅಂದ್ರೆ ಮುಂದೆ ಅಣ್ಣಂದ ನಮ್ಗೆ ನಮ್ಮ ಅಣ್ಣಗ ಅಂದ್ರೆ ವಾಸುದೇವ ಅವ ಎಸ್ ಆಗೋದು ಭಾಳ ಇಷ್ಟ ಇತ್ತು ಖರೆ ಇಕನಾಮಿಕ್ ಹಾರ್ಡ್ಶಿಫ್ಟ್ ಫ್ಯಾಮಿಲಿದ್ದು ಭಾಳ ಇತ್ತು ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಭಾಳ ಇತ್ತು ಮತ್ತು ಅರ್ನಿಂಗ್ ಸೋರ್ಸ್ ಏನಿಲ್ಲಾಗಿತ್ತಲ್ಲ ರೀ ಅನ್ನನ ಅವರ ಅವ್ರದ್ದು ಪಿ ಎಸ್ ಆಗೋದು ಸ್ವಲ್ಪ ನನ್ನ ಸಲುವು ಬ್ಯಾ ಬ್ಯಾಡರು ಮತ್ತು ಇಂಡಿಯನ್ ಆರ್ಮಿ ಜಾಯಿನ್ ಮಾಡಿದ್ರು ಸೊ ಅಂತ ಅಂದ್ರೆ ಹಂಗೆ ಅದು ಫೈನಾನ್ಷಿಯಲ್ ರಿಸ್ಪಾನ್ಸಿಬಿಲಿಟಿ ಅನ್ನನ ಮೇಲೆ ಶಿಫ್ಟ್ ಆಯಿತು ಅಂತ ನನ್ನದ ಮೇಲೆ ನನ್ನ ಫೈನಾನ್ಷಿಯಲ್ ರಿಸ್ಪಾನ್ಸಿ ಇಲ್ಲ ಆಗಿದ್ರಿ ಸೊ ಅನ್ನ ನಂಗೆ ಒಂದೇ ಮಾತು ಹೇಳ್ತಿದ್ದೀಗ ನಿಂಗೆ ಅಂದ್ರೆ ಮನಿ ಮನಿದೇನು ಜವಾಬ್ದಾರಿ ಇಲ್ಲ ನೀವು ಬರೀ ಸ್ಟಡಿ ಮೇಲೆ ಫೋಕಸ್ ಮಾಡಬೇಕು ಸೊ ಅನ್ನ ಅದು ಅಂದ್ರೆ ಹಿಂಗೆ ಯಾರು ಈಗ ನಂಗೆ ಇಕನಾಮಿಕ್ ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಅಂದ್ರೆ ನಾವು ಚಲೋ ಊದಬೇಕಿತ್ತು ಅದು ನಂಗೆ ಹೆಲ್ಪ್ ಆಯಿತು ಮತ್ತು ನಂಗೆ ಕಾಲೇಜ್ ಇದ್ದಾಗ ಚಲೋ ಮಂದಿ ಮುಂದೆ ಬಂದರು ಸಿ ಎಸ್ ಐ ತ್ರೂ ಎರಡು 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 ಮೂರು ಕಂಪ್ನಿಗಳು ಮುಂದೆ ಬಂದರು ಅವ್ರು ಹೆಲ್ಪ್ ಮಾಡ್ರು ಅದು ಜಯ ಮಹಾರಾಷ್ಟ್ರ ವಿದ್ಯಾಲಯ ಎಮ್ಗೆದಾಗ ಆಯಿತು ಅದು ಮರಾಠಿ ಮೀಡಿಯಮ್ದಾಗ ಆಯಿತು ಟೆಂತ್ದಾಗ ನಂಗೆ ಟೆಂತ್ ಬೋರ್ಡ್ ಎಕ್ಸಾಮ್ ನಾನು ನೈಂಟಿ ಸಿಕ್ಸ್ ಪರ್ಸೆಂಟ್ ಮಾರ್ಕ್ ಬತ್ತು ಅದ್ರ ಮೇಲೆ ಹಿಂಗೆ ಡಿಸೈಡ್ ಅಂದ್ರೆ ಊರವ್ರು ನಮ್ಮ ಟೀಚರ್ಗಳು ಏನಂತರು ಕಿ ಬೇರೆ ಕಡೆ ಹೋಗಿ ಎಜುಕೇಷನ್ ಮಾಡು ಅಂದ್ರೆ ನಾವು ಇತ್ತಲ್ ಹೋಗಿ ಒಂದು ಕ್ಲಾಸ್ ಅದ ಅಂದ್ರೆ ಇಲೆವೆನ್ ಟ್ವೆಲ್ತ್ ಕ್ಲಾಸ್ದ ಚೌಕಶಿ ಮಾಡಿದ್ದು ಖರೆ ಅವ್ರ ಫೀ ಭಾಳ ಹೆಚ್ಚಿತ್ತು ಅಂದ್ರೆ ಒಂದು ಲಕ್ಷ ರೂಪಾಯಿ ಒಂದು ವರ್ಷಕ್ಕಿತ್ತು ನಮ್ಮ ಎಪ್ಪ ಎಲ್ಲ ಅರೇಂಜ್ ಮಾಡ್ತೀವಿ ಎಲ್ಲಿ ಎಲ್ಲಿರಿ ಬಡ್ಡಿರಿ ರೊಕ್ಕ ತೆಗೆದ ಮಾಡ್ತಿರು ಖರೆ ಅವಾಗೇನು ಅನಿಸಿತು ನಿಮ್ಮ ಕಡೆ ಪೊಟ್ಯಾನ್ಷಿಯಲ್ ಇದ್ರೆ ನೀವು ಬಿ ಎಜುಕೇಷನ್ ತಗೋದ್ ಆಗ್ತಿದ್ರಿ ಸೊ ನಾ ಡಿಸೈಡ್ ಮಾಡೀನೂ ಊರು ದಂಡಿಗೆ ಮುರುಗುಡ್ದಾಗ ಶಿವರಾಜು ದೇರೆ ಜೂನಿಯರ್ ಕಾಲೇಜ್ ಮುರುಗೂಡಿದ್ದು ಅಲ್ಲಿ ಅಡ್ಮಿಷನ್ ತಗೋನು ಸೈನ್ಸ್ಗೆ ಸೊ ಸೈನ್ಸ್ ಸ್ಟ್ರೀಮ್ದಾಗ ಟೂ ತೌಸಂಡ್ ಸಿಕ್ಸ್ಟೀನ್ ಟೂ ತೌಸಂಡ್ ಸಿಕ್ಸ್ಟೀನ್ನಾಗ ನಂದ ಟ್ವೆಲ್ತ್ ಕಂಪ್ಲೀಟ್ ಆಯಿತು ಅಂದ್ರೆ ಪಿ ಯು ಸಿ ಕಂಪ್ಲೀಟ್ ಆಯಿತು ಅವಾಗ ನಂಗೆ ಸೈನ್ಸ್ದಾಗ ದಾಗ ಏಟಿ ನೈನ್ ಪರ್ಸೆಂಟೇಜ್ ಬಂತು ಅಂದ್ರ ಮೇಲೆ ಸಿ ಇ ಟಿ ಪ್ರಿಪ್ರೇಷನ್ ಮಾಡೋಕ್ಕಂತ ನಾ ಇತ್ತಲ್ಕರಂಜಿಗೆ ಒಬ್ಬ ಎಸ್ ಐ ಸಿ ಡಿ ಅಂತ ಏತಿ ಕ್ಲಾಸ ಅವ್ರ ಜರ ಹೆಲ್ಪ್ ತಗೋನು ಸಿ ಇ ಟಿದಾಗ ನಂಗೆ ಒನ್ ಸಿಕ್ಸ್ಟಿ ಟು ಮಾರ್ಕ್ಸ್ ಬಂತು ಒನ್ ಸಿಕ್ಸ್ಟಿ ಟು ಮಾರ್ಕ್ಸ್ ಬಂದಿರೋಲ್ಲಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಪುಣ್ಯ ಬಿ ಬಿಟೆಕ್ ಬ್ಯಾಚುಲರ್ ಆಫ್ ಇನ್ ಸಿವಿಲ್ ಇಂಜಿನಿಯರಿಂಗ್ದಾಗ ಗ್ರಾಜನ್ ಆಯಿತು ಸೊ ಗ್ರಾಜೇಷನ್ ಥರ್ಡ್ ಇಯರ್ ಇದ್ದಾಗ ನಮ್ಮ ಕಾಲೇಜ್ದಾಗ ಒಂದು ಸತ್ಕಾರ ಸಮಾರಂಭ ಇತ್ತು ಯು ಪಿ ಎಸ್ ಸಿ ಸಕ್ಸಸ್ ಆದ ಹುಡುಗೋರದ ಅದೇ ಟೈಮ್ದಾಗ ಒಂದು ವರ್ಷದಾಗ ಹದಿನಾರು ಸ್ಟೂಡೆಂಟ್ಸ್ ನಮ್ಮ ಕಾಲೇಜ್ದು ಯು ಪಿ ಎಸ್ ಸಿ ಫೈನಲ್ ಇಷ್ಟ್ದಾಗ ಬಂದಿರು ಸೊ ಅವಾಗ ಸ್ಟೂಡೆಂಟ್ಸ್ ಲೆಕ್ಚರ್ ಕೇಳಿದ್ನಾಗ ನಮ್ಗೆ ಏನು ಅನಿಸಿತ್ತು ಒಬ್ಬ ನಮಗಿದ್ದ ಕಡಿಮೆ ಸಿ ಜಿ ಪಿ ಇದ್ದವ್ರು ಹುಡ್ಗೋರ ಸಕ್ಸಸ್ ಮಾಡ್ತಾರು ನಮ್ಮ ನಮ್ಮಂಥವ್ರ ಸಿಚುವೇಶನ್ ಇತ್ತು ಅವ್ರು ಮಾಡ್ಬೋದು ಅಂದ್ರೆ ನಾವು ಭೀ ಮಾಡಬೇಕು ಹಿಂಗೆ ಅವಾಗ ಅಂದ್ರೆ ಅದೊಂದು ಇತ್ತು ಮತ್ತು ಅಲ್ಲಿಂದ ನಾವು ಥರ್ಡ್ ಇಯರ್ದಿಂದ ಎನ್ ಸಿ ಐ ಟಿ ಊದಾಗ ಚಾ ಮಾಡಿನು ಮೊದಲ ಇಂಗ್ಲೀಷ್ ಡಿಫಿಕಲ್ಟ್ ವರ್ಡ್ಸ್ದ ಮರಾಠಿ ಮೀನಿಂಗ್ ಬರ್ದಿನ ಅದ್ರ ಮೇಲೆ ವರ್ಡ್ ದ ಡಿಫಿಕಲ್ಟ್ ದ ಇಂಗ್ಲೀಷ್ ಇಂಗ್ಲೀಷ್ ಟು ಮೀನಿಂಗ್ ಬರ್ದಿನು ಸೊ ಆ ಪೀರಿಯಡ್ ಅಂದರೆ ಥರ್ಡ್ ಇಯರ್ ಫೋರ್ತ್ ಇರ್ದಾಗ ಎನ್ ಸಿ ಆರ್ ಟಿ ಊದದ್ ಒನ್ ಆಫ್ ಮೈ ಗುಡ್ ಡಿಸಿಷನ್ ಸೊ ಅದು ನಂಗೆ ಆ್ಯಕ್ಚುಲಿ ನಾ ಪ್ರಿಪರೇಷನ್ ಇವಾಗ ಚಾಲು ಆಯ್ತು ಆವಾಗ ನಂಗೆ ಹೆಲ್ಪ್ ಆಯ್ತು ಅದು ನಾರ್ಮಲಿ ನನ್ನ ನಾ ಏಳೂರಿಗೆ ಎಂಟೂವ್ರಿಗೆ ಹೇಳ್ತೀನಿ ರೀ ಅದ್ರ ಮೇಲೆ ಎಲ್ಲ ಮಾಡಿ ಒಂಬತ್ತೂರು ಎಂಟೂವರೆ ತಕನ ಲೈಬ್ರರಿಗೆ ಹೋಗ್ತೀನಿ ಅದ್ರ ಮೇಲೆ ಎಂಟೂರಿಂದ ಹನ್ನೆರಡು ತಕನ ಹನ್ನೆರಡು ಹನ್ನೆರಡುಗ ಊಟ ಮಾಡಕ್ಕೆ ಹೋಗ್ತೀನಿ ಅಂದರೆ ಅವಾಗ ಹಂಗೆ ಅನಿಸ್ತಿದ್ದೆ ಅಂದರೆ ಎರಡು ಸಿಟ್ಟಿಂಗೇ ಆಗಬೇಕು ಮತ್ತು ನಾನು ಹಿಂಗೆ ಇಂತು ಒಂದೊಂದು ತಾಸದ್ದು ನನ್ನ ಸಿ ನಾನು ಒಂದೆರಡು ತೌಲೆಂಡ್ ಭಾಳ ಟೈಮ್ ಸಿಂಡೋಕಾಗಲಾಗ್ತಿತ್ತು ಸೊ ಒನ್ ಒನ್ ಅವರ್ದು ಸ್ಮಾಲ್ ಸ್ಮಾಲ್ ಸೀಟಿಂಗ್ ಮಾಡ್ತೀನಿ ಒಂದು ಅವರ್ ಸಿಟ್ಟಿಂಗ್ ಆದ್ಮೇಲೆ ಐದು ಹತ್ತು ಮಿನಿಟ್ ಬ್ರೇಕ್ ತಗೋದ ಹಿಂಗೆ ಎರಡು ಮೂರು ತಾಸು ಮದಿನ ಮುಂದೆ ನಾ ಪೇಪರ್ ನ್ಯೂಸ್ ಪೇಪರ್ ಮಾಡ್ತೀನಿ ಲಂಚ್ ಆದ್ಮೇಲೆ ಸ ಜರ ನ್ಯಾಪ್ ತೊಗೋತೀನಿ ಮಣ್ಣು ಕುದ್ದಿ ಜರ ಅಲ್ಲೇ ಬೆಂಚ್ ಮೇಲೆ ಯಾಕಂದ್ರೆ ರೂಮ್ದಾಗ ಮಣ್ಕೊಂಡು ಬಂದ್ಬಿಟ್ಟು ಅದ ತಾಸ ಎರಡು ತಾಸ ಮನ್ ನಿದ್ದೆ ಆಗ್ತಿದ್ರಿ ಸೊ ಆ ಥರ ಆಟ ಕಾಸ್ಟ್ ಆಗ್ತಿದ್ದು ಟೈಮ್ದ ಅದ್ರ ಮೇಲೆ ನಾನು ನ್ಯೂಸ್ ಪೇಪರ್ ಊದಿ ಸಂಜೆ ಐದು ಗಂಟೆಗೆ ಎಲ್ಲ ಕೊಡೋಕೆ ಹೋಗ್ತಿದ್ರು ಚಾಯ್ದಕ್ಕೆ ಏನು ರೀ ನಾಷ್ಟ ಮಾಡಕ್ಕಂತ ಅಂತ ಎಂಟು ತಕ ಒಂದು ಎರಡು ತಾಸ ಅಲ್ಲಿ ಅಭ್ಯಾಸ ಮಾಡ್ತಿದ್ದು ಅದ್ರ ಮುಂದೆ ಒಂಬತ್ತು ಗಂಟೆಗೆ ಡಿನ್ನರ್ ಮಾಡಿ ಮನೆಗೆಲ್ಲ ಫೋನ್ ಹಚ್ಚಿ ಹತ್ತು ಗಂಟೆದಾಗ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆದಾಗ ಒಂದು ತಾಸು ಸ್ಟಡಿ ಆಗ್ತಿದ್ವಿ ಸೊ ನಂದು ಇದು ಇತ್ತಂದ್ರೆ ಡೈಲಿ ಆ್ಯವರೇಜ್ ಪೇಪರ್ ಇಲ್ದಾಗ ಎಂಟು ಏಳು ಎಂಟು ಅವರ್ಸ್ ಆಗಬೇಕು ಮತ್ತು ಬಾಕಿ ಅಂದರೆ ಪೇಪರ್ ಇದ್ದಾಗ ಅಂದರೆ ಆ್ಯಕ್ಚುಲಿ ನಾನು ಮೇನ್ಸ್ ಬರ್ದೀನಿ ಮತ್ತು ಅದ್ರ ಅದ್ರಿಂದ ನನ್ನ ಆಪ್ಷನಲ್ ಗ್ಯಾಪ್ ಇತ್ತು ಅವಾಗ ನಂದು ಆ್ಯಕ್ಚುಲ್ ಸ್ಟಡಿ ಅವರ್ದ ಇಲೆವೆನ್ ಟ್ವೆಲ್ಸ್ ಅವರ್ಸ್ ಹೋಗ್ತಿತ್ತು ಸೊ ಈ ಟೈಮ್ದಾಗ ಹೆಂಗೆ ಇರ್ತೈತಿ ನೀವು ಮೊಬೈಲ್ ಅಂದ್ರೆ ನಾ ನಂದು ಆ್ಯಕ್ಚುಲಿ ಹೆಂಗಿತ್ತು ಸೋಷಿಯಲ್ ಮೀಡಿಯಾ ಮೇನ್ಸ್ ಟೈಮ್ದಾಗ ನಂದು ಎಲ್ಲ ಡಿಆಕ್ಟಿವೇಟ್ ಇತ್ತು ಅಂದರೆ ನಾ ವಾಟ್ಸಪ್ ಮಾಡಿನು ಅನ್ಇನ್ಸ್ಟಾಲ್ ಮಾಡಿನು ಫೇಸ್ಬುಕ್ಕು ಇನ್ಸ್ಟಾಗ್ರಾಮ ಎಲ್ಲ ಅನ್ಇನ್ಸ್ಟಾಲ್ ಮಾಡಿನು ಸೊ ಅಂದರೆ ಹಿಂಗೆ ಇರ್ತೈತಿ ನಾವು ಒಂದು ಗೋಷ್ಠಿ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದೆ ಅಂದ್ರೆ ಬಾಕಿ ಗೋಷ್ಠಿ ಮೇಲೆ ನಮ್ಗೆ ಟೈಮ್ ವೇಸ್ಟ್ ಆಗುಲ್ರಿ ಸೊ ಟೆಲಿಗ್ರಾಮ್ ಒಂದೇ ಯೂಸ್ ಮಾಡ್ತೀನಿ ಅಂದರೆ ಹಿಂಗೆ ಬೇರೆ ಇಂಪಾರ್ಟೆಂಟ್ ಚಾನೆಲ್ ವಗರ ಇದ್ದು ಯು ಪಿ ಎಸ್ ಸಿ ಸೊ ಎಲ್ಲ ಅದು ಇತ್ತು ಸೊ बंद हुडगुर अळत्रे निव सोशल मीडिया आटिव अंद मनस हा ते आदे नीडते सोशल मीडिया निम्ग ऐन्ति बरे आत्रम्ल आटिव्ह आम्ही अज आर्टिफिशिल इंटेजेन यूजी निम्ग आत्रमे भर टाईम हाक हा मार्तर ಸೊ ವೈಸ್ ಡಿಸಿಷನ್ ಮಾಡಬೇಕು ಯೂತ್ ಸ್ಟೇಜ್ದಿಂದ ನಾವು ಅಂದ್ರೆ ಯೂತ್ ಇದ್ದಾಗ ಚಲೋ ವರ್ಸಿದ್ರೆ ಈಗ ಕಷ್ಟ ಮಾಡ್ರೆ ನಮ್ಗೆ ಹಿಂದಿಂದ ಭಾಳ ಕಷ್ಟ ಮಾಡೋಕಲ್ಲ ರೀ ಸೊ ಈಗ ನಾವು ಅಭ್ಯಾಸ ಓದೋ ಚಲೂ ಮಾಡ್ರೆ ಅದು ಇಲ್ಲಿಂದ ನಮಗೆ ಏನಾರ ಚಲೋ ಸಿಕ್ತಿತ್ತು ಅದು ಒಂದು ಇತ್ತು ರೀ ಸೊ ಅದು ನಂಗೆ ಮೋಟಿವೇಟೆಡ್ ಮಾಡಿದ್ದು ಮತ್ತು ಅದು ಹೆಲ್ಪ್ ಮಾಡಿದ್ದು ನಂಗೆ ಆಯ್ಕೆ ಡಿಸ್ಟ್ರಾಕ್ಷನ್ ಕಡಿಮೆ ಮಾಡಿತ್ತು ಈ ವರ್ಷ ಕರೆ ಜರ ಆಪ್ಷನಲ್ ಪೇಪರ್ ಟು ಜರ ಟಫ್ ಬತ್ತು ಅಂದರೆ ಭೀ ಅದ್ರಾಗ ನಾ ಜರ ಟ್ರೈ ಮಾಡಿ ಅಂದ್ರೆ ನಂಗೆ ಇನ್ಸ್ಟಿಂಟ್ ಅಂದ್ರೆ ನಂಗ್ ಅಂದ್ರೆ ಆಪ್ಷನಲ್ ಪೇಪರ್ ಜಿಎಸ್ ಪೇಪರ್ ಆದಮೇಲೆ ನಂಗ್ ಹೀಂಗ ನಿstite ಅಂದ್ರೆ ಈ ಸಾರಿ ಇಂಟರ್ವ್ಯೂ ಕಾಲ್ ಬರ್ತಿದಿ ಕರೆ ಆಪ್ಷನಲ್ ಪೇಪರ್ ಟು ಆಜ್ ಬೆಲ್ಲಿಂಗ ಹೀಂಗ आंसर ಕೈತು ಅಂದ್ರೆ ಚಾನ್ಸ್ ಹೋಯಿತೆ ಮಲ್ಲ ನಮ್ಗ ಹೀಂಗ आंसर ಕೈತು ಅಂದ್ರೆ ಬಿ ಡಿಸೆಂಬರ್ ದಾಗ ರೆಸಲ್ಟ್ ಆದ್ ಮೇಲೆ ಇಂಟರ್ವ್ಯೂ ಲಿಸ್ಟ್ ದಾಗ ನಾಮ್ ದಾಸರಿತ ಅಂದ್ರೆ ಮೆನ್ಸ್ ಕ್ವೆಶ್ಚನ್ ಹೆಂಗಾ ನಾಕ್ ಜಿಎಸ್ 2 ಪೇಪರ್ ಇರ್ತಾವು ಯಾರ್ ಆಪ್ಷನಲ್ ಪೇಪರ್ ಇರ್ತಾವು ಸಿಲೆಬಸ್ ಇರ್ತಾವೆ ಅಂದ್ರೆ ಜಿ ಎಸ್ ಒನ್ದಾಗ ಸೊಸೈಟಿ ಜೋಗ್ರಫಿ ಹಿಸ್ಟ್ರಿ ಇದು ಇರ್ತದೆ ಆ ಯಾವ್ಯಾವ ಡೈನಾಮಿಕ್ ಕ್ವಶನ್ ಇರ್ತಾವೆ ಯಾವ್ಯಾವ ಸ್ಟ್ಯಾಟಿಕ್ ಕ್ವಶನ್ ಬಿ ಇರ್ತಾವೆ ಜಿ ಎಸ್ ಟುದಾಗ ಪಾಲಿಟಿ ಇರ್ತಾವೆ ಜಿ ಎಸ್ ತ್ರೀದಾಗ ಇಕನಾಮಿ ಡಿಸಾಟರ್ ಮ್ಯಾನೇಜ್ಮೆಂಟ್ ಇಂಟರ್ನಲ್ ಸೆಕ್ಯೂರಿಟಿ ಆ ಥರ ಕ್ವಶನ್ ಇರ್ತಾವೆ ಮತ್ತು ಸ್ಟೂಡೆಂಟ್ಸ ಇಥಿಕ್ಸ್ ಇಂಟಿಗ್ರಿಟಿ ಚೆಕ್ ಮಾಡಿದಾಗ ಜಿ ಎಸ್ ಫೋರ್ದು ಪೇಪರ್ ಇರ್ತೈತಿ ಸೊ ಅಂದರೆ ಎಲ್ಲ ಟೈಪ್ದು ಕ್ವಶನ್ನ ಖರೆ ಬರೀ ನಿಮ್ಗೆ ಹತ್ತು ಮಾರ್ಕ್ದು ಹದಿನೈದು ಮಾರ್ಕ್ದು ಪೇಪರ ಮೇನ್ ಸೆನ್ಸರ್ ರೈಟಿಂಗ್ ಬರಬೇಕು ರೀ ಅಂದರೆ ಟೋಟಲ ಹದಿನೇಳುನೂರ ಐವತ್ತು ಮಾರ್ಕ್ಸ್ದ ಮೇನ್ಸ್ ಪೇಪರ್ ಇರ್ತೈತಿ ಇಪ್ಪತ್ತು ಜನವರಿದಾಗ ನಂದು ಆ್ಯಕ್ಚುಲಿ ಇಂಟರ್ವ್ಯೂ ಇತ್ತು ಯು ಪಿ ಎಸ್ಸಿದಾಗ ಚೇರ್ಮನ್ ಸರ್ ಏನ ನನ್ನ ಇಂಡಿಯಾ ಪೋಸ್ಟ್ದಾಗ ನಾ ಜಾಬ್ ಮಾಡಿದ್ರು ಹತ್ರ ಸರ್ ಏನಂಗೆ ಕ್ವಶನ್ ಕೇಳರು ನನ್ನ ಥೋಡ ಫೈನಾನ್ಷಿಯಲ್ ಕನ್ಸಿಡರೇಷನ್ ಕೇಳಿರು ಅಂದರೆ ನೀ ಹೆಂಗೆ ಫೈನಾನ್ಸಸ್ ಮ್ಯಾನೇಜ್ ಮಾಡ್ತೀವಿ ಹಂಗೆ ಅದ ಕೇಳಿರಿ ನಂಗೆ ಅದ್ರ ಮೇಲೆ ಒಂದು ಚೇರ್ಮನ್ ಸರ್ ಬಾಜು ಹುತ್ತ ಅವ್ರ ಪಿ ಓ ಅಂದ್ರೆ ಅದು ನನ್ನ ಇಂಟರ್ವ್ಯೂ ಚಾಲೂ ಆಗಿತ್ತು ಅವಾಗ ಡಿಫೆನ್ಸ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಬಂದಿತ್ತು ಪಿ ಓಕೆ ಮೇಲಿಂದ ಸೊ ಅದ್ರ ಮೇಲೆ ನಂದು ಒಪಿನಿಯನ್ ಕೇಳಿದರು ಅಂದ್ರೆ ವಾಟ್ ಇಸ್ ಯುವರ್ ಒಪಿನಿಯನ್ ಆನ್ ದ ಪಿ ಓ ಕೆ ಸೊ ಐ ಟೋಲ್ ದ ಮೆಂಬರ್ಸ್ ದಟ್ ದ ಪಿ ಒ ಕೆ ಇಸ್ ದ ಇಂಟಿಗ್ರಲ್ ಪಾರ್ಟ್ ಆಫ್ ಇಂಡಿಯಾ ಎನ್ ವೆರಿ ಕ್ರಿಟಿಕಲ್ ಫಾರ್ ಇಂಡಿಯಾಸ್ ಯೂನಿಟಿ ಇನ್ ಇಂಟಿಗ್ರಿಟಿ ಅದ್ರ ಮೇಲೆ ಅವರು ಕೇಳಿದ್ರು ಹೌ ಆರ್ ಯು ಗೋಯಿಂಗ್ ಟು ಟೇಕ್ ಇಟ್ ಬ್ಯಾಕ್ ಸೊ ಐ ಆನ್ಸರ್ ದಮ್ ಇಂಡಿಯಾ ಹೈಸ್ ಕನ್ಸಿಸ್ಟೆಂಟ್ಲಿ ಇಂಪಿಸೈಡ್ ಆನ್ ದ ಪಾತ್ ಆಫ್ ಡೈಲಾಗ್ ಆ್ಯಂಡ್ ಡಿಪ್ಲೊಮಸಿ ಆ್ಯಂಡ್ ಪೀಸ್ ಶುಡ್ ಬಿ ದ ಗೈಡಿಂಗ್ ಮಂತ್ರ सो अदमेली मत्र वयन आता इत मोस्ट ऑफ द टाईम ऐन्ति च बोर्ड मेंबर आता माडकोतीतार सो अदम कु वयन्स आता इत ना अंति इफ इफ सर इंडिया डज द सेम थिंग विच अदर कंट्रीज आर डूइंग देन इट विल नॉट क्रिएट एनी डिफरेंस बिटवीन अस एंड देम इट इज दैट दॅट अस फ्रॉम देम सो नान आज आनर जरा कॉन्स्टिट्यूशन हिडितीत धर ने इंडिया कॉन्स्टिट्यूशन पोजिशन अन द पी ओ कि ಅಂತ ಅದಂದ್ಮೇಲೆ ಮತ್ತೊಬ್ಬ ಬೋರ್ಡ್ ಮೆಂಬರ್ ನಂಗೆ ನಂದು ಹಾಬಿ ಇತ್ತು ಶೀಪ್ ಆ್ಯಂಡ್ ಗೋ ರೇನಿಂಗ್ ಮೇಲೆ ಅದೇ ಸಲುವಾಗಿ ನಂಗೆ ಕ್ವಶನ್ ಕೇಳ್ರು ಅಂದ ಆಡ್ ಎಟ್ಟು ಹಾಲು ಕೊಡ್ತಿದ್ವಿ ಆಡದ ಹಾಲ್ ಇನ್ಕ್ರೀಸ್ ಮಾಡಕ್ಕೆ ಏನು ಮಾಡಬೇಕು ಮತ್ತು ಡಾಕ್ಟರ್ಗಳು ಈಗ ಹಾಡ್ ಹಾಡಿಂದು ಹಾಲು ಯಾಕೆ ರೆಕಮೆಂಡ್ ಮಾಡತ್ತರು అంత నాంది అంద ఆడ మల్టిపల్ మెడిసినల్ ప్లాంట్స్ తప్పుల తిని అత కంటెంట్ అత హ హాలే ఇతతి సో హాల ఆడ డైబెటిక్ పేషెంట్కి భాళ యూస్ఫుల్ ఇతీ అన్న భా డా డా డాక్టర్స్ రికమండ్ మాతారు సో నం అవి యాడ్ అన్సర్ వెరి ఇంప్యాక్ట్ఫుల్ని ఇంటర్వ్యూ దగ్గ సో ఐ థింక్ దాట్ వర్ అనస్తి అది నం చూ మార్క్స్ కొట్టే హిం అనస్తీతి ఇం ఆక్చువల్ మార్క్స్ ఎట్ బావు మీన్స్ ఎట్ ఇంటర్వ్యూ అత గొప్ప ఈ థొడే దిన్దాగ అవు ఆక్చువల్లీ రిజల్ట్ బందావ్ టు ఫ్ర్యాంక్ ಎಲ್ಲರಿಗೂ ಯೂಟ್ಯೂಬ್ದಾಗಿ ಭಾಳ ವೀಡಿಯೋ ಏನು ಕಡಿಮೆ ಇಲ್ಲ ಖರೆ ನಾ ಏನೋ ಸ್ಟ್ಯಾಂಡರ್ಡ್ ಬುಕ್ಸ್ ಯಾವಿದಾವೆ ಅವ ರೀಡ್ ಮಾಡಿದ್ವಿ ಅಂದ ಫಾರ್ ಎಕ್ಸಾಂಪಲ್ ಪಾಲಿಟಿಗಿ ಲಕ್ಷ್ಮೀಕಾಂತ ಹಿಸ್ಟ್ರಿಗೆ ಸ್ಪೆಕ್ಟ್ರಮ್ ಬುಕ್ಕ ಮೃನಾಲ್ ಪಟೇಲಾ ಮತ್ತು ಹಿಸ್ಟ್ರಿಗೆ ಆನ್ಷಿಯಂಟ್ ಆ್ಯಂಡ್ ಮಿಡಲ್ ಹಿಸ್ಟ್ರಿಗಿನ ಕ್ಲಾಸ್ ನೋಟ್ಸು ಯೂಸ್ ಮಾಡಿನ ನೆಕ್ಸ್ಟ್ ಐದು ಕ್ಲಾಸ್ ನೋಟ್ಸ ಅದ್ರ ಮೇಲೆ ಸೈನ್ಸ್ ಆ್ಯಂಡ್ ಟೆಕ್ ಬು ಕ್ಲಾಸ್ ನೋಟ್ಸ ಮೊಹಮ್ಮದ್ ಆಯಸ್ ಖಾನ್ ಸರ್ ಒನ್ ಆಫ್ ದ ಬೆಸ್ಟ್ ಟೀಚರ್ ಫಾರ್ ಸೈನ್ಸ್ ಅದ್ರ ಮೇಲೆ ಜೋಗ್ರಫಿದಾಗ ಎನ್ ಸಿ ಐ ಟಿ ಇಲೆವೆನ್ ಟ್ವೆಲ್ತ್ ಎನ್ ಸಿ ಆರ್ ಟಿ ಆರ್ ಸಫಿಷಿಯಂಟ್ ಆ್ಯಂಡ್ ಅಲಾಂಗ್ ವಿತ್ ದಟ್ ಪಿ ಎಮ್ ಎಫ್ ಐ ಎಸ್ ಮಟೀರಿಯಲ್ ನಾ ಯೂಸ್ ಮಾಡಿದನು ಅಂತ ಫಾರ್ ಕರೆಂಟ್ ಅಫೇರ್ಸ್ ಐ ಯೂಸ್ ದ ವಿಜನ್ ಐ ಎಸ್ ಪಿ ಟಿ ತ್ರೀ ಸಿಕ್ಸ್ಟಿ ಫೈವ್ ಸೊ ದೀಸ್ ವೇರ್ ಮೈ ರಿಸೋರ್ಸಸ್ ಕಾನ್ಸ್ಟಿಟ್ಯೂಷನ್ದಾಗ ಏತ್ ಶೆಡ್ಯೂಲ್ದಾಗ ಟ್ವೆಂಟಿ ಟು ಟೆಮ್ ಎಕ್ಸ್ಪ್ರೆಷನ್ ಅದ ನಿಮ್ಗೆ ನಿಮ್ ಕನ್ನಡ ಯೂಸ್ ಆಗ್ತಿದೆ ಅಂದ್ರೆ ನೀವು ಕನ್ನಡದಾಗ ಬರಿಬೇಕು ಕನ್ನಡದಾಗ ಊದ್ಬೇಕು ಲ್ಯಾಂಗ್ವೇಜ್ ನಿಮ್ಗೆ ಅಬ್ಸ್ಟ್ರಕ್ಷನ್ ಆಗು ಯಾವಾಗ ಬಿ ಅದ ನಿಮ್ಮ ಮನಸ್ನಾಗ ಅದು ಇದಾಗ ಕಡಿಮೆ ತನ ಇರಬಾರ್ದು ಅಂದ್ರೆ ನಾ ಕನ್ನಡದಾಗ ಅಭ್ಯಾಸ ಮಾಡ್ತಾನು ನಾನು ಆಗ್ತಿದೆ ಅನ್ನಿಲ್ಲ ಅವರು ಬೇರೆ ಹುಡುಗರು ಎಲ್ಲ ಇಂಗ್ಲೀಷ್ದಾಗ ಹುಡುಗರು ಮಾಡ್ತಾರೆ ಸಿಟಿಆರ್ ಹುಡುಗರು ಇದ್ದಾರೆ ಅವ್ರ ಆಗ್ತಿದೆ ಅನ್ನಿಲ್ಲ ಈಗ ರೈತ ಅಂದ್ರೆ ಊರಾನ ಹುಡುಗರಿಗೆ ಆಗ್ತಿದೆ ಅನ್ನಿಲ್ಲ ಅಂಥದ್ದೇನು ಮನುಷ್ಯನಾಗ ಹಿಚ್ಕಿಚ್ ಏನು ಇಡಬಾರ್ದು ಸ್ಟೂಡೆಂಟ್ಸ್ಗ ಗೊತ್ತಿರಬೇಕು ಅಂದ್ರೆ ಯಾವ ಪ್ರಿಪ್ರೇಷನ್ ಮಾಡಬೇಕು ಯಾ ಪುಸ್ತಕಗಳು ಓದಬೇಕು ಅಂದರೆ ಹೆಂಗೈತಿ ಸ್ಟ್ಯಾಂಡರ್ಡ್ ಸೆಟ್ ಆಫ್ ಬುಕ್ ಇರ್ತಾವೆ ಅವು ಯೂಸ್ ಅವು ನಾವು ಯೂಸ್ ಮಾಡಿ ಹೆಂಗಿರ್ತೈತಿ ಅವ್ ಸ್ಟ್ಯಾಂಡರ್ಡ್ ಬುಕ್ ನಮಗೆ ಏನೋ ಹಂಡ್ರೆಡ್ ಪರ್ಸೆಂಟ್ ಕಂಟೆಂಟ್ ಕೊಡಲ ಅದ್ರ ಮೇಲೆ ನ್ಯೂಸ್ ಪೇಪರ್ ನಮ್ಗೆ ಹೆಲ್ಪ್ ಮಾಡ್ದವ ಅವು ಮಿನಿಮೈಸ್ ಮಾಡಕ ಕಂಟೆಂಟ್ ಮಿನಿಮೈಸ್ ಮಾಡಾಕ ಸೊ ಸ್ಟೂಡೆಂಟ್ಸ್ ಗಳಾಗ ಕಾನ್ಫಿಡೆನ್ಸ್ ಇರ್ಬೇಕು ಅಂದ್ರೆ ಸ್ಟೂಡೆಂಟ್ಸ್ ಗೊತ್ತಿರ್ತೈತಿ ಅಂದ್ರೆ ನಮ್ಗೆ ಎಟ್ ಪವರ್ ಇರ್ತೈತಿ ಏನ್ ಇರ್ತೈತಿ ಸ್ಟೂಡೆಂಟ್ಸ್ ಅಂದ್ರೆ ನಾವು ಪ್ರಿಪ್ರೇಷನ್ ಮಾಡಿದ್ನಾಗ ಗೊತ್ತಿರ್ತೈತಿ ಸೊ ಅಂದ್ರೆ ಹಂಗ ಯು ಪಸ್ ಸಿ ಮಲ್ಟಿಪಲ್ ಎಕ್ಸಾಮ್ ಕಂಡಕ್ಟ್ ಮಾಡ್ತೈತೆ ಇಯರ್ ದಾಗ ಸ್ಟೂಡೆಂಟ್ಸ್ ಒಪಿನಿಯನ್ ಏನ್ ಮಾಡ್ತೈತಿ ನಾವು ಬರೀ ಯು ಪಿ ಎಸ್ ಸಿ ಕ್ವಶನ್ ಪೇಪರ್ ಅಟ್ಟು ಕೊಡೋ स्टूडेंटोबती सी डी एस यु पी एस सी एर वर्षन एर सल एन डी ए पेपर कराती एर सल सी डी एस पेपर करीतो वल जिओ सैंटी पेपर करीतार वल सी ए पी पेपर करीतोर सो याव पेपर इलीजिबल आि पेपर खुण बोके अनेक नं ಹಂಡ್ರೆಡ್ ಟು ಹಂಡ್ರೆಡ್ ಕೊಟ್ಟ ಯು ಪಿ ಎಸ್ ಸಿ ಅಂತ ಎನ್ವರ್ಮೆಂಟ್ ದಾಗ ನಿಮ್ಗೆ ಪೇಪರ್ ಕೊಡುವ ಅಪರ್ಚುನಿಟಿ ಯಾರು ಕೊಡ್ತಾರೆ ಹೇಳ್ರಿ ಬರಬಾರತಿ ಆ ಪೇಪರ್ ನೀವು ಕೊಡಬೇಕು ಅಂದ್ರೆ ಅಭ್ಯಾಸ ಮಾಡ್ತನಕ ಪಿ ವೈ ಕ್ಯೂ ರೆಫರ್ ಮಾಡಬೇಕು ಅಂದ್ರೆ ಯು ಪಿ ಎಸ್ ಸಿ ಹ್ಯಾಂಗ್ ಲ್ಯಾಂಗ್ವೇಜ್ ಹಂಗೆ ಟ್ವಿಸ್ಟ್ ಮಾಡ್ತಾರೋ ಯಾವ ಆನ್ಸರ್ ಗಲತ್ ಮಾಡ್ತಾರೋ ಯಾವ ಆನ್ಸರ ಸಹಿ ಮಾಡ್ತಾರೋ ಇವು ನಿಮ್ಗೆ ಇರಬೇಕು ಮತ್ತು ಫ್ಯಾಮಿಲಿಯಲ್ಲಿ ಕಂಡೀಷನ್ ಅಂದ್ರೆ ನನ್ನ ಕಾನ್ಸ್ಟೆಂಟ್ಲಿ ಒಪಿನಿಯನ್ ಒಂದೇ ಐತಿ ಫೈನಾನ್ಷಿಯಲ್ ಕನ್ಸ್ಟೆಂಟ್ರ ಯಾವಾಗೂ ನಿಮ್ದು ಬ್ಯಾರಿಯರ್ ಆಗ್ಬಾರ್ದು ನಿಮ್ದು ಪ್ರಿಸರ್ವರೆನ್ಸ ಡಿಟರ್ಮಿನೇಷನ್ ಡೆಡಿಕೇಶನ್ ಇದ್ರೆ ನಿಮ್ಗೆ ಮದುವೆಯೋ ಕೈಗಳು ನಿಮ್ಗೆ ಹೆಲ್ಪ್ ಮಾಡಾಗ ಮುಂದೆ ಬರ್ತಾವೆ ಆ್ಯಕ್ಚುಲಿ ಅಂದ್ರೆ ಹೆಂಗಿತ್ತು ನ್ಯೂಸ್ ಪೇಪರ್ಸ್ ಆರ್ ವೆರಿ ಇಂಟಿಗಲ್ ಪಾರ್ಟ್ ಆಫ್ ದ ಯು ಪಿ ಎಸ್ ಸಿ ಜರ್ನಿ ಸೊ ನಾವು ಎಕ್ಸಾಮ್ ಇಂಗ್ಲೀಷ್ದಾಗ ಕೊಡ್ತೀನಿ ಅನ್ನೂ ನ್ಯೂಸ್ ಪೇಪರ್ದ ಡಬಲ್ ಬೆನಿಫಿಟ್ ಹೆಂಗೆ ಅಂದ್ರೆ ಒಂದಾ ನಿಮ್ದು ಹೊಕಾ ಇಂಪ್ರೂವ್ ಆಗ್ತೈತಿ ಅಂದ್ರೆ ನಿಮ್ದು ಇಂಗ್ಲೀಷ್ ಇಂಪ್ರೂವ್ಮೆಂಟ್ ಆಗುತ್ತಾಗ ಇಂಗ್ಲೀಷ್ ನ್ಯೂಸ್ ದ ವೆರಿ ಇಂಪಾರ್ಟೆಂಟ್ ರೋಲ್ ಐತಿ ಆಮೇಲೆ ಸೆಕೆಂಡ್ ಅಂದ್ರೆ ಯಾವ್ಯಾವ ಕರೆಂಟ್ ಇನ್ಸ್ಪೈರ್ಡ್ ಕ್ವಶನ್ ಪೇಪರ್ ಕ್ವಶನ್ ಬರ್ತಾವೆ ಮೀನ್ಸ್ ಎಕ್ಸಾಮ್ ದಾಗ ಸೊ ಅವ ನಿಮಗ್ ಅದು ಕಂಟೆಕ್ಸ್ಟ್ ಬರ್ಬೇಕಂದ್ರೆ ಫಾರ್ ಎಕ್ಸಾಂಪಲ್ ಅಲ್ಲ ಲೆಫ್ಟ್ ಹಿಂಗ್ ಎಕ್ಸ್ಟ್ರೀಮೀಸ್ ಒಂದು ಕ್ವಶನ್ ಬರ್ತಂದ್ರ ಅವಾಗ ಯಾಂದ್ರೆ ಹೋಮ್ ಮಿನಿಸ್ಟ್ರಿ ಇಲ್ದಾಗ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಸ್ಟೇಟ್ಮೆಂಟ್ ರಿಪೋರ್ಟ್ ಬರ್ತಿದ್ರೆ ಆತರದ ಇದ ಇರ್ತೈತಿ सो आम यूज आगे सो अगे करे अफेद टी जा ना कॉस्मेटि चेजस आंसर आंसरदा सो अद वेरी यूज आम हेती बहुत इंपारटेंट चीज न्यूज पेपर पेपरदे बर्ताव आव प्रिम्स एक्साम का उत्तर इंटरव्यू बताऊ इक इंटर्व्यूदी गा ऑफिशियल स्टेटमेंट मिनिस्टर फैनाश मिनिस्टरद ऑफिशियल स्टेटमेंट फॉरेन मिनिस्टर आव अगर गवर्मेंट ऑफिशियल ओपिनियन आ चीज मेल यान फॉर एक्सापल रशिया यूक्रेन युक्रेन गवर्मेट ओपिनियन ऐनित ओपिनियन नम्बा न्यूज पेपर पेपरदू गती ಬಹಳ ಸ್ಟೂಡೆಂಟ್ಸ್ ಇದ್ದಾರೋ ಅವರು ಯುಪಿಎಸ್ಸಿ ಕ್ಲಿಯರ್ ಮಾಡಿದಾರೋ ವಿಥೌಟ್ ಎನಿ ಕೋಚಿಂಗ್ ಖರೇ ನಂದ ಅಂದ್ರೆ ಓನ್ಎಸ್ಟ್ ಒಪಿನಿಯನ್ ಯಾನಿತು ಕಿ ಹಿನಿ ಒಂದ್ ಎರಡು ಮೂರು ಅಟೆಂಪ್ಸ್ ಆದಮೇಲೆ ಹಿಂಗ ಅನ್ಸಬರ್ದ ನಾ ಕೋಚಿಂಗ್ ಮಾಡಿದಿರ ಅಂದ್ರೆ ನಾ ಏನಾದರೂ ಚಲೋ ಊದಕ್ಕೆ ಬೇಕಾಗಿತ್ತು ಹಿಂಗೆ ಅನಿಸ್ಬಾರ್ದು ಸೊ ಅದು ರಿಮೂವ್ ಮಾಡಕ್ಕೆ ಅಂದ್ರೆ ಹಿಂಗೆ ನೀವು ಇಫ್ ನಿಮ್ಮ ಕಡೆ ಫೈನಾನ್ಷಿಯಲ್ ರಿಸೋರ್ಸಸ್ ಏನು ಕನ್ಸ್ಟೆಂಟ್ ಆಗಿತ್ತು ಮತ್ತು ನೀವು ಫೈನಾನ್ಸಸ್ ಮ್ಯಾನೇಜ್ ಮಾಡಿದ್ರು ಆದರೂ ನಂಗೆ ಹಿಂಗೆ ಅನಿಸ್ತಿದೆ ಅಂದ್ರೆ ಹಿಂಗೆ ಟೈಮ್ ಹುಕ್ ಮೊದ್ಲ ರೊಕ್ಕ ಹಾದು ಯಾವಾಗ ಯಾವಾಗ ಬಿ ಚಲೋ ಸೊ ಅದು ನಂಗೆ ಅನಿಸ್ತಿತ್ತು ಮತ್ತು ಅದೇ ಟೈಮ್ದಾಗ ಅಜಿತ್ ಶಾ ಒಬ್ಬವರು ನಮ್ಮ ನಮ್ಮ ಅಜಯ್ ಪಾಟೀಲ್ ಫ್ರೆಂಡ್ಸ್ಗೋದು ಅಜ್ಜಗೋ ಇದ್ರು ಅವ್ರದ್ದು ಸ್ಟೂಡೆಂಟ್ ಇದ್ದರು ಅವ್ರು ನಂಗೆ ಯು ಪಿ ಎಸ್ ಸಿ ಕೋಚಿಂಗ್ ಸಲುವಾಗಿ ಎರಡು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಹೆಲ್ಪ್ ಮಾಡಿದರು ಸೊ ಫೈನಾನ್ಷಿಯಲ್ ಇವ್ ನೀವು ಮ್ಯಾನೇಜ್ ಮಾಡ್ತೀರ ಅಂದ್ರೆ ಕ್ಲಾಸ್ ನೀವು ಮಾಡಿರಿ ಅಂದ್ರೆ ಹಿಂಗೆ ನಾವು ಇಪ್ಪತ್ತು ಕಡೆ ಇಪ್ಪತ್ತು ಮಂದಿಗೆ ಕೇಳಕ್ಕೆ ಆಗೋದಿಲ್ಲ ಅಂದರೆ ಹಂಗೆ ನಮ್ಗೆ ಇಪ್ಪತ್ತು ಮಂದಿಗೆ ನಾ ಹೆಂಗೆ ಮಾಡಲಿ ಏನು ಮಾಡ್ಲಿ ಇದು ಕೇಳಕ್ಕೆ ಅದ್ರ ಸಂಬಂಧ ನೀವು ಕ್ಲಾಸ್ ಮಾಡ್ದು ಒಂದು ಅಂದರೆ ಡೈರೆಕ್ಷನ್ ಸಿಗ್ತೈತಿ ಅಂದ್ರೆ ಹಂಗೆ ಕ್ಲಾಸ್ದವ್ರೇನ ಎಲ್ಲ ನಿಮ್ಗೆ ಕಲಸಿಲ್ಲ ಅಂದ್ರೆ ಅವ್ರ ಯಾಂಗೆ ಮಾಡ್ತಾರೋ ಐವತ್ತು ಐವತ್ತರವತ್ತು ಪರ್ಸೆಂಟ್ ಸಿಲೆಬಸ್ ಕಳಿಸ್ತಾರೆ ಬಾಕಿ ಮ್ಯಾಲಿಂದ ಐವತ್ತ ನಲ್ವತ್ತು ಪರ್ಸೆಂಟ್ ಸಿಲೆಬಸ್ ನಿಮ್ಗೆ ಮಾಡಬೇಕು ಸೊ ಸೆಲ್ಫ್ ಸ್ಟಡಿ ಕಂಪಲ್ಸರಿ ಸೆಲ್ಫ್ ಸ್ಟಡಿಗೆ ಯಾನೇ ಶಾರ್ಟ್ಕಟ್ ಇಲ್ಲ ಮತ್ತು ಕ್ಲಾಸ್ ಮೇಲೆ ಫುಲ್ ಡಿಪೆಂಡ್ ಆಗಿ ಸಕ್ಸಸ್ ಆಗೋದ್ ಗ್ಯಾರಂಟಿ ಭಾಳ ಕಡಿಮೆ ಐತಿ ಅಂದ್ರೆ ಟು ಬಿ ಅನೆಸ್ಟ್ ಅಂದ್ರೆ ಹಂಗ ಅವ್ರಿಗೂ ಭೀ ಅಂದ್ರೆ ಹಂಗ ಈಗ ಕ್ಲಾಸ್ ಅಂದ್ರೆ ಭಾಳ ಕಮರ್ಷಿಯಲೈಸ್ ಸಿಸ್ಟಮ್ ಆಗೈತಿ ಅವ್ರಿಗೂ ಹಂಗ ಬರೀ ಮನಿ ತೊಗಿದ ಐತಿ ಅವ್ರಿಗೆ ಸ್ಟೂಡೆಂಟ್ ಸಕ್ಸಸ್ ಆಗ್ತಾರೋ ಇಲ್ಲ ಯಾ ಅವ್ರಿಗೆ ಹೆಂಗೆ ಗೊತ್ತಿಲ್ಲ ಸೊ ಇಟ್ ಡಿಪೆಂಡ್ಸ್ ಆನ್ ಇಂಡಿವಿಜುವಲ್ ಅಂದ್ರೆ ನೀವು ಮ್ಯಾನೇಜ್ ಮಾಡ್ತೀರಿ ಫೈನಾನ್ಸ್ ಈಗ ಹೆಂಗ ಆನ್ಲೈನ್ ಕ್ಲಾಸಸ್ ಭೀ ಆಗಿದ್ದಾರ ಸೊ ದಿಲ್ಲಿಗೆ ಹೋಗಬೇಕು ಹಿಂಗೇನ ಅಷ್ಟಪೇನೇ ಇಲ್ಲ ಸೊ ನೀವು ನಿಮ್ಮ ಊರಾಗ ನಿಂತ ಆನ್ಲೈನ್ ಕ್ಲಾಸಸ್ ತೊಗೊಂಡು ಮಾಡಬೇಕು ಸೊ ನಿಮ್ಮ ಅಂದ್ರೆ ಡಿಪೆಂಡ್ಸ್ ಆನ್ ಯುವರ್ ನಿಮ್ದು ಚಾಯ್ಸ ನಿಮ್ಮ ಫೈನಾನ್ಸ್